Chitradurga ಜಿಲ್ಲೆಯ ಗೊರ್ಲತ್ತು ಕ್ರಾಸ್ ಬಳಿ ಭೀಕರ ಬಸ್ ಅಪಘಾತದಲ್ಲಿ ಸುಮಾರು 7 ಜನ ಪ್ರಯಾಣಿಕರು ಸಜೀವ ದಹನಗೊಂಡಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂಥದ್ದು. ಈಗ ಏನು ಹಿರಿಯೂರು ತಾಲೂಕು ಆಸ್ಪತ್ರೆಗೆ ದಾಖಲಾಗಿರುವಂತಹ ಗಾಯಾಳು ಮಿಲನ ಅವರನ್ನು ಆರೋಗ್ಯವನ್ನು ವಿಚಾರಿಸಿ ಈಗ ಏನು ನವ್ಯ ಮತ್ತು ಮಾನಸ ಅನ್ನುವ ಸಂಬಂಧಿಕರೇನಿದ್ದಾರೆ, ನವ್ಯ ಮತ್ತು ಮಾನಸ ಈಗ ಸದ್ಯ ಇಬ್ಬರು ನಾಪತ್ತೆ ಆಗಿದ್ದಾರೆ. ಆ ನಾಪತ್ತೆ ಆಗಿದಂತಹ ನವ್ಯ ಮತ್ತು ಮಾನಸದ ಸಂಬಂಧಿಕರು ಈಗ ನಮ್ಮ ಜೊತೆಗಿದ್ದಾರೆ, ಅವರನ್ನೇ ಮಾತಾಡ್ಸೋಣ. ಸರ್, ಈಗ ನವ್ಯ ಮತ್ತು ಮಾನಸ ಎಲ್ಲಿಯವರು, ಇವರು ಎಲ್ಲಿಗೆ ಹೋಗ್ತಾ ಇದ್ರಂತೆ?
ಇವರು ಚನ್ನರಾಯಪಟ್ಟಣದವರು, ನವ್ಯ ಮತ್ತು ಮಾನಸ ಅನ್ನೋರು. ಅವರ ಒಂದು ವಿಚಾರ ಇನ್ನೂ ಸಿಕ್ಕಿಲ್ಲ ನಮ್ಗೆ, ಎಲ್ಲಿದ್ದಾರೆ, ಯಾವ ಆಸ್ಪತ್ರೆಯಲ್ಲಿದ್ದಾರೆ ಅನ್ನೋದು ಸಿಕ್ಕಿಲ್ಲ. ಮಿಲನ ಅನ್ನುವಂಥ ಹುಡುಗಿ ಸಿಕ್ಕಿದ್ಲು, ಅವಳನ್ನು ಮಾತನಾಡಿಸಿದೆ, ಅವಳು ಚೆನ್ನಾಗಿದ್ದಾಳೆ. ಮತ್ತು ಜಿಲ್ಲಾಧಿಕಾರಿಗಳು ಮತ್ತು SP ಸಾಹೇಬರು ಕೂಡ ಈ ಕಡೆ ಬಂದು ಭೇಟಿ ಕೊಟ್ಟು ಹೋಗಿದ್ದಾರೆ. ಇವರ ಸಂಬಂಧಿಕರಿಗೆ ಬರ್ತಾ ಇದ್ದಾರೆ, ನವ್ಯ ಮತ್ತು ಮಿಲನ ಸಂಬಂಧಿಕರು.
ಯಾರು ಸಂಬಂಧಿಕರು? ಮಾನಸ
ಇನ್ನು ಮಾನಸ, ನವ್ಯ ಮತ್ತು ಮಾನಸ ಸಂಬಂಧಿಕರು ಕೆಲವೇ ನಿಮಿಷಗಳಲ್ಲಿ ಇಲ್ಲಿಗೆ ರಿಪೋರ್ಟ್ ಆಗ್ತಾ ಇದ್ದಾರೆ. ಇನ್ನೇನು ಒಂದು 10-15 ಕಿಲೋಮೀಟರ್ ದೂರದಲ್ಲಿದ್ದಾರೆ. ಅವ್ರ ನನ್ನ ನಂಬರು ಕೂಡ ಮಾತನಾಡಿದೆ, ಇನ್ನು 10-15 ನಿಮಿಷದಲ್ಲಿ ಅವ್ರು ಬರ್ತಾರೆ ಸರ್. ಅವರು ಮಿಲನ ಹೇಳಿದ್ರು, ಏನು ಹೇಳಿದ್ರು ಅಂತ ಹೇಳಿದ್ರೆ, ನಾನು ಪಕ್ಕದಲ್ಲಿ ನವ್ಯ ಕೂತಿದ್ಲು, ಹಿಂದ್ಗಡೆ ಮಾನಸ ಕೂತಿದ್ಲು, ಆದರೆ ಆ ಘಟನೆ ಆದ ನಂತರ ನನಗೆ ಯಾವ ವಿಚಾರವೂ ಕೂಡ ಗೊತ್ತಾಗಿಲ್ಲ ಅಂತ ಹೇಳಿದ್ಲು.
ಅಲ್ಲ, ಮಿಲನ ಏನು ಹೇಳಿದ್ರು, ಯಾವಾಗ ಅಪಘಾತ ಸಂಭವಿಸ ಅಂತೇಳಿ? ಅಂದರೆ ಸ್ಲೀಪರ್ ಬಸ್ ಅಲ್ಲ ಇದು ಏನು?
ಸ್ಲೀಪರ್ ಬಸ್ಸು
ಹಾಂ, ಇವ್ರ ಪಕ್ಕದಲ್ಲಿ ಯಾರಿದ್ರಂತೆ?
ನವ್ಯ ಇದ್ಲಂತೆ, ಇವಳ ಪಕ್ಕದಲ್ಲಿ ನವ್ಯ ವಿಂಡೋ ಸೈಡ್ ಇದ್ಲು, ಮತ್ತು ಮಾನಸ ಹಿಂದ್ಗಡೆ ಕೂತಿದ್ಲು.
ಹಾಂ, ಇವರು ವಿಂಡೋ ಸೈಡ್ ಇದ್ರಂತ. ಹಾಂ, ಇವ್ರೇನು ಕಿಟಕಿ ಗಾಜಿನ ಮೂಲಕ ಹೊರಗಡೆ ಬಂದ್ರ ಹೇಗೆ?
ಹೇಗೆ ಬಂದ್ಲು ಅಂತ ಹೇಳಿ ಗೊತ್ತಾಗಲಿಲ್ಲ, ಬಟ್ ಇವಳು ಚೆನ್ನಾಗಿದ್ದಾಳೆ.
ಹಾಂ ಹಾಂ,
ಅವರಿಬ್ಬರ ಮಾಹಿತಿ ಇದುವರೆಗೂ ಕೂಡ ಲಭ್ಯ ಆಗಿಲ್ಲ ನಮಗೆ.
ಈ ಮೂವರು ಜನ ಸ್ನೇಹಿತರ, ಮೂರು ಒಗ್ಗಡೆ ಹೋದ್ರ?
ಈ ಮೂರು ಜನ ಸ್ನೇಹಿತರನ್ನೇ ಗೋಕರ್ಣಕ್ಕೆ ರಜೆ ಇತ್ತಲ್ಲ, ಹಾಗಾಗಿ ಗೋಕರ್ಣ ದರ್ಶನ ಮಾಡಲಿಕ್ಕೆ ಹೋಗ್ತಾ ಇದ್ದರು.
ಹಾಂ ಹಾಂ, ಎಲ್ಲಿ ಕೆಲಸ ಮಾಡ್ತಿದ್ರಂತ ಇವರು?
ಇವರು ಬೆಂಗಳೂರಲ್ಲಿ ಮಾಡ್ತಾ ಇರ್ಬೋದು, ಆ ಒಂದು ಪೂರ್ತಿಯಾದಂಥ ಮಾಹಿತಿ ನನಗಿಲ್ಲ.
ಅಲ್ಲ, ಇನ್ನೊಂದು ಮಾಹಿತಿ ಅಂದರೆ ಮದುವೆ ಸಹ ಫಿಕ್ಸ್ ಆಗಿತ್ತು ಮಾನಸ ಅವ್ರದ್ದು.
ಮಾನಸ ಮತ್ತು ನವ್ಯ ಅವರಿಗೆ ಮದುವೆ ಫಿಕ್ಸ್ ಆಗಿತ್ತು.
ಅವ್ರೇನು ಸಹೋದರಿಯರ ಅಥವಾ ಹೇಗೆ ಸ್ನೇಹಿತರ?
ಈಗ ಬರ್ತಾ ಇದ್ದಾರೆ, ಕೆಲವೇ ನಿಮಿಷದಲ್ಲಿ ಅವರ ಫಾದರು ಮತ್ತು ಮದರ್ ಬರ್ತಾ ಇದ್ದಾರೆ, ಇಬ್ಬರ ಪೋಷಕರು ಕೂಡ ಬರ್ತಾ ಇದ್ದಾರೆ.
ಹಾಂ, ಸದ್ಯ ಮಿಲನ ಚೆನ್ನಾಗಿದ್ದಾರೆ.
ಮಿಲನ ಚೆನ್ನಾಗಿದ್ದಾರೆ.
ಕ್ಯಾಮ್ರಾಮನ್ ಕಿರಣ್ ಜೊತೆ Mantesh Kurbet, Asianet Suvarna News, Chitradurga.
ಇದು Asianet news network ಪ್ರಸ್ತುತಿ.